ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕಠಿಣ ಪರಿಶ್ರಮ, ನಿರಂತರ ಅಭ್ಯಾಸ ಮತ್ತು ಏಕಾಗ್ರತೆಯಿಂದ ಓದಿದ್ರೆ ಯಶಸ್ಸು ಲಭಿಸುತ್ತೆ ಅಂತ ಕೊಳ್ಳೇಗಾಲ ವನ್ಯಜೀವಿ ವಲಯದ ವಲಯ ಅರಣ್ಯ ಅಧಿಕಾರಿ ವಾಸು ಬಿಎಸ್ ತಿಳಿಸಿದ್ರು. ಕೊಳ್ಳೇಗಾಲ ತಾಲೂಕಿನ ಜಕ್ಕಳ್ಳಿ ಶಾಲೆಯಲ್ಲಿ ರಾಮಯ್ಯ ಅನ್ವಯಿಕ ವಿಜ್ಞಾನಿಗಳ ವಿಶ್ವವಿದ್ಯಾಲಯದ ರೋಟರಾಕ್ಟ್ ಕ್ಲಬ್, ರಾಷ್ಟ್ರೀಯ ಸೇವಾ ಯೋಜನೆ, ರೋಟರಿ ಬೆಂಗಳೂರು, ಮಾನ್ಯತಾ Rotary Bengaluru Abbigere, K C C private limited, tag unlimited ಮತ್ತು ಬಿಆರ್ಟಿ ಹುಲಿ ಸಂರಕ್ಷಿತ ಪ್ರದೇಶ ಚಾಮರಾಜನಗರ ವನ್ಯಜೀವಿ ವಲಯ ಕೊಳ್ಳೇಗಾಲ ಇವರ ಸಹಯೋಗದಲ್ಲಿ ಆಯೋಜಿಸಿದ ನಮ್ಮೂರ ಶಾಲೆ ಬಳಪ ಕಾರ್ಯಕ್ರಮವನ್ನ ಕೊಳ್ಳೇಗಾಲ ವನ್ಯಜೀವಿ ವಲಯದ ವಲಯ ಅರಣ್ಯ ಅಧಿಕಾರಿ ವಾಸು ಬಿ ಅವರು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಪರಶುರಾಮನ್ ಹಾಗೂ ಉಪ ವ್ಯವಸ್ಥಾಪಕರಾದ Shivaraj Kumar, M B Father Paul, Rotaract club ಅಧ್ಯಕ್ಷೆ ಕರ್ಕಲಾ ವೆನ್ನೆಲಾ, ಮೊಹಮ್ಮದ್ ಬಿಲಾಲ್, ಅಲ್ಮಾ ಖಾನ್, ಯಶವಂತ್ ಗೌಡ ಎಸ್ಎ, ಶ್ರೀರ್ಜಾ, ಹರ್ಷಿತಾ ಮೋಹಿತ್ ಪಾಂಡೆ, ಜೋಶ್ನಾ, ತೇಜಸ್, ಅಲೋಕ್, ಶ್ರೀಯುಕ್ತ ವಿರಾಜ್, ಯಶವಂತ, ಪೂರ್ಣಚಂದ್ರ, ಪ್ರತಾಪ್, ಚರಣ್ ರಾಜ್, ದಾನೇಶ್ವರಿ ಹಾಗೂ ಇತರ ಪದಾಧಿಕಾರಿಗಳು ಮತ್ತು ಮುಖ್ಯ ಶಿಕ್ಷಕಿ ಕುಮಾರಿ ಲಕ್ಷ್ಮೀ, ರಾಜು, ರಂಗರಾಜು, ಮಹೇಶ್, ಗಸ್ತು ಅರಣ್ಯ ಪಾಲಕರಾದ ಸುನಿಲ್ ಬಸಪ್ಪ ಬೆಳವಿ, ಸಂಜನಾಥ್ ಅಯಟ್ಟಿ, ರಾಜು ಎಸ್, ಅರಣ್ಯ ವೀಕ್ಷಕ ಆಕಾಶ್ ಸೋಪಾನ ಜೋಶಿ, ಗ್ರಾಮಸ್ಥರು ಮತ್ತು ಇಲಾಖೆಯ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
So and sir also, Anantharam sir ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ತುಂಬಾ ಸಪೋರ್ಟಿವ್ ಆಗಿ ಎಲ್ಲ ಕಡೆ ಬಂದು ನಮ್ಗೆಲ್ಲ ತೋರಿಸಿ, ನಮ್ ಸ್ಟೇದು ಎಲ್ಲ ನೋಡ್ಕೊಂಡಿದ್ದಾರೆ. ಸೊ ಅವ್ರಿಗೆ ತುಂಬಾ thank you. ಬೆಳಿಗ್ಗೆಯಿಂದ ನಾವು ಸ್ಟೇಷನರಿ ಅದೆಲ್ಲ ಕೊಟ್ಟಿವಿ. ಆಲ್ಸೋ ನಾವು ಮಕ್ಕಳ ಜೊತೆ ಗೇಮ್ಸ್ ಆಡಿದೀವಿ ಅಂಡ್ ಪ್ರೈಸ್ ಕೊಟ್ವಿ ಅದೆಲ್ಲ, ಅಂಡ್ ಪೇಂಟಿಂಗ್ ಅದೆಲ್ಲಾನು ಮಾಡ್ಸಿದೀವಿ. ಸೊ ನಮ್ಗೆಲ್ಲ ತುಂಬಾ ಖುಷಿ ಆಯ್ತು. ಅವರದು ಫೇಸ್ ಅಲ್ಲಿ ಸ್ಮೈಲ್ ಎಲ್ಲ ತುಂಬಾ ಚೆನ್ನಾಗ್ ಅನ್ಸ್ತು. ಸೊ ಅದು ಒಂದ್ ಕಾರಣಕ್ಕೆ ಅವ್ರಿಗೆ ಇದೆಲ್ಲ ಕೊಡ್ ಕೊಟ್ಟಾಗ ಅವ್ರ ಮುಖದಲ್ಲಿ ಅದು ಸ್ಮೈಲ್ ಇರುತ್ತಲ್ಲ, ಬ್ರೈಟ್ ಸ್ಮೈಲ್, ಅದ್ ನೋಡಿ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಸೊ ಅದಕ್ಕೋಸ್ಕರ ಅಲ್ಲೆಲ್ಲಾನು ಕೊಡ್ಬೋದು, ಬಟ್ ಇಲ್ಲಿ ಬಂದು ಇಷ್ಟು ದೂರ ಬಂದು ಕೊಡ್ ಕೊಡೋದು ಅಂತಂದ್ರೆ ಲೈಕ್ ಇಲ್ಲಿ ಅಷ್ಟ್ ಜನ, ನನ್ ಪ್ರಕಾರ, ನಂಗೆ ಗೊತ್ತಿಲ್ಲ, ಸಾರಿ, ಬಟ್ ಅಷ್ಟ್ ಜನ ಇಲ್ಲಿ ತನಕ ಬಂದ್ಬಿಟ್ಟು ಕೊಡಲ್ಲ. ಸೊ ಅದಕ್ಕೆ ನಾವು ಎಷ್ಟು ದೂರ ಹೋಗಿ ನಾವು.
ಸರ್ ಆರ್ಗನೈಸ್ ಆಗಿದ್ದೆಲ್ಲ ನಾಲ್ಕು ಸ್ಕೂಲ್ಗೆ ಎಲ್ಲ ಟೈಮ್ ಕವರ್ ಮಾಡಿರೋದು, ಮಾಡಿಕೊಂಡು ಎಲ್ಲ ಅವ್ರ ಜೊತೆ ಇಂಟ್ರಾಕ್ಟ್ ಮಾಡಿದ್ದು. ನಿಮಗಂತೂ ಇದು ಇಯರ್ಲಿ ಒನ್ಸ್ ಈ ಥರ ಮಾಡ್ತಾ ಇರ್ತೀರಿ ಈ ಥರ ಪ್ರೋಗ್ರಾಮ್ಸ್ಗಳು ಅನ್ಸುತ್ತೆ, ಅಥವಾ ಗೊತ್ತಿಲ್ಲ ನನಗೆ, ಬಟ್ ಇಯರ್ಲಿ ಒನ್ಸ್ ಇರುತ್ತೆ ಅನ್ಸುತ್ತೆ. ನಾವಂತೂ ಸಪೋರ್ಟ್ ಮಾಡ್ತೀವಿ, ನಮ್ಮ ಇಲಾಖೆ ಕಡೆಯಿಂದ ಸಪೋರ್ಟ್ ಮಾಡ್ತೀವಿ. ಅದೇ ಪರ್ಶುರಾಮ್ ಸರ್ ಹೇಳಿದ್ರು, ಅಂದರೆ ಅವ್ರಿಗೆ ಸ್ಟಾರ್ಟಿಂಗ್ ಎಲ್ಲ ಇನ್ನೂ ಕಾಂಟ್ಯಾಕ್ಟ್ಸ್ ಎಲ್ಲ ಇರಲಿಲ್ಲ. ಈಗ ಆ ಥರ ಏನಿಲ್ಲ ಸರ್, ನೆಕ್ಸ್ಟ್ ಇನ್ನೆಲ್ಲ ಕಾಂಟ್ಯಾಕ್ಟ್ಸ್ ಎಲ್ಲ ಇದೆ, ಏನು ತೊಂದರೆ ಇಲ್ಲ, ನೀವು ಯಾವಾಗ ಬೇಕಾದರೂ ಬರ್ಬೋದು. ಇಯರ್ಲಿ ಇಲ್ಲ ಅಂದ್ರೂ at least three months four ಮಂತ್ಸಿಗೆ ಒಂದು ಪ್ರೋಗ್ರಾಮ್ ಆದರೂ ನೀವು ಬಂದು ಮಾಡ್ಬೋದು. ಆಮೇಲೆ ನಾನು ಹೇಳಿದ್ನಲ್ಲ, ಕೆಲವೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ದು ಕೆಲವು ಬೇರೆ ಥರ ಎಲ್ಲ ಐಡಿಯಾಸ್ ಇದೆ ಸರ್ ಜಾಯ್ನ್ ಆಗೋ ಅಂದರೆ ಅವ್ರು ಬಂದು ಅವ್ರು ಸೊ that ಅವ್ರಿಗೆ ಎಕ್ಸ್ಪೋಜರ್ ಸಿಗುತ್ತೆ. ನಮ್ಮ ಇಲಾಖೆಯಲ್ಲಿ ಈಗ ಫೈರ್ ಸೀಸನ್ ಟೈಮ್ ಬರ್ತಿದೆ, ಇಲ್ಲಿ ಬಂದು ಇಲಾಖೆಯವ್ರ ಜೊತೆ ವರ್ಕ್ ಮಾಡಿದ್ರೆ ಒಂದು ಹೊರಗಡೆನೂ ಅದು ರೆಕಗ್ನೈಸು ಆಗುತ್ತೆ, ಒಂದು ಮೆಸೇಜ್ ಹೋಗುತ್ತೆ ಹೊರಗಡೆ, ಈ ಥರ ಇಲಾಖೆಯವರು ಅರಣ್ಯ ಇಲಾಖೆಯಲ್ಲಿ ಅವ್ರ ಜೊತೆ ಹೋಗಿ ಈ ಥರ ನಾವು ಫೈರ್ ಸೀಸನ್ ಎಲ್ಲ ವಾಲಂಟಿಯರ್ಸ್ ಆಗಿ ವರ್ಕ್ ಮಾಡ್ತಿದ್ದೀವಿ ಅಂತ ಆ ಥರನೂ ಮಾಡ್ಬೋದು. ಮತ್ತು ನಮ್ಮ ಸ್ಟಾಫ್ಗೂ ಇನ್ನೂ ಏನಾದರೂ ಫರ್ದರು ಸ್ಟಾಫ್ಗಳಿಗೆ ಸಪೋರ್ಟ್ ಮಾಡೋದು ಆ ಥರ ಏನಾದರೂ ನಿಮ್ಮ ಕಡೆ ಏನಾದ್ರು ಇನ್ನೇನೋ ಪ್ಲಾನ್ಸ್ ಇದ್ದರೆ ಆ ಥರನೂ ಮಾಡಿಸ್ಕೊಳ್ಳಿ ತಮ್ಮ ಯೂನಿವರ್ಸಿಟಿಯಿಂದ. ಅದನ್ನು ಯಾವ ಥರ ನಿಮ್ಗೆ ಯಾವ ಸ್ಕೇಲಲ್ಲಿ ಮಾಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ನೀವು ದೊಡ್ಡದಾಗಿ ಮಾಡ್ತೀವಿ ಅಂದರೆ ನಾವು ಇನ್ನೂ ಕಾಂಟ್ಯಾಕ್ಟ್ಸ್ ಕೊಡಿಸ್ತೀವಿ ಆ ಥರ. ಸೊ ನಿಮ್ಮ ಇದಕ್ಕೆ ಏನಿದೆ ಆ ಥರ ಮಾಡ್ಕೊಳ್ಳಿ ಅಂತ. ಮತ್ತು ನಮ್ಮ ಸ್ಟಾಫ್ಗಳಿಗೂ ಅಲ್ಲಾಯ್ತು ಪ್ರೋಗ್ರಾಮ್ಸು ಈಗ ಸ್ಕೂಲ್ದೆಲ್ಲ ಚೂಸ್ ಮಾಡಿ ಮಾಡಿಕೊಟ್ರಿ. ಇವನ್ ನಮ್ಮ ಸ್ಟಾಫ್ಗೂ ಕನ್ಸರ್ನ್ ತೋರಿಸಿ ಇಲ್ಲಿ ಅದನ್ನು ಮಾಡ್ತೀರಾ, ಅದು ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಅವರು ಈಗ ನಮ್ಮ ಸ್ಟಾಫ್ ಏನು ಅವರೇನು ಬೇರೆ ಅಲ್ಲ, ಪಾಪ ಅವ್ರಿಗೂ ಅಂತ ಅವರು ಲೈವ್ಲಿಹುಡ್ಡಿಗೋಸ್ಕರನೇ ಇಲ್ಲಿ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋದು ಅಂತ. ಏನು ಈಗ ನಮ್ಮ ಥರ ಎಲ್ಲ ಸ್ಯಾಲ್ರಿ ಸ್ಯಾಲ್ರಿ ಏನೋ ತೊಗೊಂಡು ಆ ಥರ ಏನಿಲ್ಲ. ಮತ್ತು ಅವರಿಗೆ ಬೇಸಿಕ್ ಬರೋದೇ ಭಾಳ ಇದಿರ್ತದೆ. ಇವನ್ ಸ್ಯಾಲ್ರಿ ಆನ್ ಟೈಮ್ ಆಗೋದು ಕಷ್ಟ ಇರ್ತದೆ, ಅವ್ರದ್ದು ಕಷ್ಟಗಳಿರ್ತದೆ. ಅವ್ರಿಗೂ ಚೂಸ್ ಮಾಡಿ ಕನ್ಸರ್ನ್ ತೋರಿಸಿ ಮಾಡ್ತಿರಲ್ಲ, ನನಗೆ ಅದಿನ್ನೂ ತುಂಬ ಇಷ್ಟ ಆಯಿತು ಸರ್. ಇಷ್ಟು ಹೇಳ್ತಾ ತಮ್ಮ ಟೀಮ್ಸ್ಗೆ, ರೋಟ್ರಾಕ್ಟ್ ಕ್ಲಬ್ದು ಟೀಮ್ಗೆ ತಮ್ಮ ತಮ್ಮ ಮುಂದಿನ ಇನ್ನೇನೇನೋ ಕಾರ್ಯಕ್ರಮಗಳು ಆಯೋಜಿಸ್ಕೊತೀರಾ ಅದು ಎಲ್ಲ ಯಶಸ್ಸು ಕಾಣಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನ ಇಲ್ಲಿ ಮುಗ್ಸೋಕೆ ಇಷ್ಟಪಡ್ತೀನಿ.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.